ಜಾತಿವಾರು ಡಿಸಿಎಂ ಎಷ್ಟು ಮಟ್ಟಿಗೆ ಸರಿ ಸರಿ? ಹೇಗೆ ಈಗ ಬಿಜೆಪಿಯವ್ರು ಮಾಡಿದ್ದಾರೆ ಅಂತೇಳಿ ನಮಗೂ ಬೇಕು ಅಂತ ಅನ್ನೋದು, ಅಥವಾ
ಈಗಾಗಲೇ ಇಲ್ಲ, ಅದ್ರ ಬಗ್ಗೆ ಈಗಾಗಲೇ ಮುಗಿದು ಹೋದ ಅಧ್ಯಾಯ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಂಥ ಅವಶ್ಯಕತೆ ಇಲ್ಲ.
ಇನ್ನೂ ಚರ್ಚೆಗಳು ನಡೀತಾ ಇದೆಯಲ್ಲ ಸರ್, ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ.
ಸುಮ್ಮನೆ ನೋಡಿ, ಚರ್ಚೆಗಳು ಗಿರ್ಚೆಗಳು ನಾವು ಮಾಡೋದಕ್ಕಿಂತ ಇಲ್ಲ, ನಾವು ಮಾಡೋದಕ್ಕಿಂತ ಈಗ ನಿಮ್ಮ ಮಾಧ್ಯಮದೊಳಗೆ ಜಾಸ್ತಿ ಆಗಿದೆ.
ಅಲ್ಲ, ಬಹಿರಂಗವಾಗಿ ಹೇಳಿದ್ದಾರೆ ನಿಮ್ಮ ಪಕ್ಷದ ಸಚಿವರುಗಳು.
ಅದನ್ನೇ ಈಗ ನಮ್ಮ ಪಕ್ಷದೊಳಗೆ ಅದು ಮುಗಿದು ಹೋದಂಥ ಅಧ್ಯಾಯ, ಅದ್ರ ಬಗ್ಗೆ ಚರ್ಚೆ ಮಾಡಬೇಡಿ ಅಂತ ಎಲ್ಲಿ ಯಾವುದು ಡಿಮಾಂಡ್ ಇಟ್ಟಿಲ್ಲ.
ಯಾವ ಸಚಿವರು ಹಂಗಾರೆ ಡಿಮಾಂಡ್ ಇಟ್ಟಿಲ್ಲ ಡಿಸಿಎಂ ಸ್ಥಾನಕ್ಕೆ?
ಈಗಾಗಲೇ ಹೈಕಮಾಂಡ್ ನಮಗೆ ಸೂಚನೆಯನ್ನು ಕೊಟ್ಟಿದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಂಥ ಅವಶ್ಯಕತೆ ಇಲ್ಲ. ಇವತ್ತು ಜನರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ವಹಿಸಿ ಅಂತ ಹೇಳಿದ್ದಾರೆ.
ಲೋಕಸಭೆ ಚುನಾವಣೆ ಅಷ್ಟೇ ಮುಂದಿರೋದು,
ಲೋಕಸಭಾ ಚುನಾವಣೆ ಮುಂದಿರೋದ್ರೊಳಗೆ ಇಂಥ ಯಾವುದೂ ಮಾತಾಡಬೇಡಿ ಅಂತ ಭಾಳ ಸ್ಪಷ್ಟವಾದ ಸಂದೇಶವನ್ನು ಕೊಡ.
ಹಂಗ ಮಾತಾಡಬೇಡಿ ಅಂತ ಹೇಳಿದ್ರು ಸಚಿವರುಗಳು ಮಾತಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ.
ಇಲ್ಲ, ಈಗ ಮೊನ್ನೆ ನಾವು ಡೆಲ್ಲಿಗೆ ಹೋಗಿ ಬಂದ ಮೇಲೆ ಯಾರೂ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಡಿಸ್ಕಷನು ಆಗ್ತಾಯಿಲ್ಲ.
ಓಕೆ, ಸೊ ಹಂಗಾರೆ ಇದು ಅಸಮಾಧಾನ ಶಮನ ಆಗಿದೆ ಸದ್ಯದ ಮಟ್ಟಿಗೆ.
ಆಗಿದೆ. ನೋಡಿ, ನಮ್ಮಲ್ಲಿ ಏನೋ ಒಂದು DCM ಇನ್ನೂ ಒಂದು ಮಾತಾಡಿದ್ದಕ್ಕೆ ಮಾಧ್ಯಮದೊಳಗೆ ಬರ್ತಾ ಇದೆ. ನೋಡಿ, ಹಿಂದಿನ ಸರ್ಕಾರದೊಳಗೆ ಈಗಿನ ಆ ಪಕ್ಷದ ಶಾಸಕ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ 40,000 ಕೋಟಿ ಅವ್ಯವಹಾರ ಆಗಿದೆ. ಆ ಅವ್ಯವಹಾರಕ್ಕೆ ಕಾರಣ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅಂತಲೇ ನೇರವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಚರ್ಚೆಗಳಾಗ್ತಿಲ್ಲ. ಕೇಂದ್ರ ಸರ್ಕಾರ ಅವ್ರದ್ದೇ ಇದೆ, ತನಿಖೆಗೆ ಒಳಪಡಿಸ್ಬೋದಾಗಿತ್ತಲ್ಲ. ಕಾಂಗ್ರೆಸ್ದ ಶಾಸಕರು ಹೇಳಿದರೆ ಅದು ತಪ್ಪು, ಇಲ್ಲ ರಾಜಕೀಯವಾಗಿ ಮಾತಾಡ್ತಾರೆ ಅಂತ ಅನ್ಬೋದು. BJP ಶಾಸಕರು ಹೇಳಿದಾರಲ್ರಿ,
ಈಗಲೂ ಹೇಳ್ತಾನೆ ಇದ್ದಾರೆ ಸರ್.
ಇನ್ನೂ ಹೇಳಕತ್ತಾರೆ, ಇನ್ನೂ ಹೇಳ್ತಾರೆ. ಆದರೆ ಅದಕ್ಕೆ ಈ BJP ಏನಂದರೆ ಕಾಂಗ್ರೆಸ್ದೊಳಗೆ ಏನಾಗ್ತಾಯಿದೆ ಅಂತ ಚರ್ಚೆ ಮಾಡ್ತಾ ಇದ್ದಾರೆ ವಿನ ತಮ್ಮ ಪಕ್ಷದೊಳಗೆ ಏನಾಗ್ತಾಯಿದೆ ಚರ್ಚೆ ಮಾಡ್ತಾಯಿಲ್ಲ.
ಲೋಕಸಭೆ ಚುನಾವಣೆಗೆ shivaraj tangadagi ಅವರು ನಿಲ್ಲಬೇಕು ಅನ್ನುವಂತಹ ಒಂದು ಇದಿದೆ, ಕಟ್ಟಾಜ್ಞೆ ಇದೆ ಅಂತ ಹೇಳಲಾಗ್ತಿದೆ. ಏನ್ ಸರ್, ನಿಲ್ತೀರಾ, ಕಂಟೆಸ್ಟ್ ಮಾಡ್ತೀರಾ, ಹೇಗೆ?
ಇಲ್ಲ, ನನಗೆ ಯಾರೂ ನಿಲ್ಲು ಅಂತ ಹೇಳಿಲ್ಲ. ಆಮೇಲೆ ಅದ್ರ ಬಗ್ಗೆ ಚರ್ಚೆಗಳೂ ಆಗಿಲ್ಲ.
ಸಚಿವರುಗಳಿಗೆ ಮಾತ್ರ ವಿಶೇಷವಾಗಿ ಹೇಳಿದ್ದಾರೆ, ಯಾಕಂದ್ರೆ ನಾಯಕರುಗಳಿಲ್ಲ, ಗೆಲ್ಸ್ಕೊಂಡು ಬರುವಂತಹ.
ಯಾರಿಗೆ ನೋಡಿ ಗೆಲ್ಸಂಬಾರಿ ಅಂತ ಹೇಳಿದ್ದಾರೆ, ಅದು ಕಟ್ಟಪ್ಪಣೆ ಮಾಡಲೇಬೇಕು.